ಅದರಲ್ಲಿ ಈಶ್ವರಪ್ಪನವರ ಮನೆ ಭೇಟಿ,
ಈಗ ಈಶ್ವರ ಭೇಟಿಯಾಗಿದ್ದ ಉದ್ದೇಶ ನಮ್ಮ ಹಿರಿಯ ಹಿಂದುಳಿದ ಜನಾಂಗದ ಒಬ್ಬ ಪ್ರಭಾವಿ ನಾಯಕರ ಭೇಟಿಯಾಗಿ ಮುಂದಿನ ನಮ್ಮ ರಾಜಕೀಯ ಚರ್ಚೆ ಮಾಡಿದ್ದು ನಿಜ. ಸುಮ್ಮ ಅದಕ್ಕೆ ಸುಳ್ಳು ಹೇಳೋದಾಗುತ್ತಲ್ಲ, ಒಂದು ಮಾತಾಡಿದ್ದೀವಿ. ಈಗ ಪಕ್ಷ ಈಗ ಪಕ್ಷ ನಿರ್ಣಯ ತೊಗೊಂಡದೆ. ಆ ಪಕ್ಷ ನಿರ್ಣಯ ತೊಗೊಂಡ ಎಲ್ಲ ನಾವು ಯಾವುದೇ ಪರಿಸ್ಥಿತಿ ತಲೆಬಾಗಿ ಸ್ವಾಗತ ಮಾಡಬೇಕಾಗುತ್ತೆ. ಗೊಂದಲ ಆದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ಎಲ್ಲ ಪಕ್ಷದಲ್ಲಿ ಗೊಂದಲ ಇರ್ತದೆ. ಅತಿ ಶೀಘ್ರದಲ್ಲಿ ಶಮನ ಆಗ್ತೈತೆ ಅಂತ ನಮ್ಮ ನಮ್ಮ ಭಾವನೆ ಇದೆ. ಮತ್ತು ಮುಂದಿನ ದಿನದಲ್ಲಿ ನಮ್ಮ ಒಂದೇ ಒಂದು ಉದ್ದೇಶ ಅಲ್ಲ, ಮತ್ತೆ ಬ ಮೋದಿಯವರು ಪ್ರಧಾನ ಮಾಡಬೇ ಪ್ರಧಾನ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಎಲ್ಲ ತ ನಮ್ಮ ಎಷ್ಟೇ ನಮ್ಮಲ್ಲಿ ನೋವಿದ್ರೂ ನುಂಗಿ ರಾಜ್ಯ ಮತ್ತೊಂದು ಬಾರಿ ದೇಶದ ಹಿತದಿಂದ ನಮ್ಮ ಒಳ್ಳೆಯ ಸುರಕ್ಷೆಯಿಂದ ನಾವು ಪ್ರಧಾನಮಂತ್ರಿ ಮೋದಿ ಮೋದಿ ಮತ್ತೊಂದು ಪ್ರಧಾನ ಮಂತ್ರಿ ಮಾಡಲಿಕ್ಕೆ ಎಲ್ಲ ನೋವನ್ನು ನುಂಗಿ ಕೆಲಸ ಮಾಡೋಕ್ಕೆ ಒಂದು ನಾವು ಸಿದ್ಧತೆ ಮಾಡಿದ್ದೇವೆ.
ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಈಶ್ವರಪ್ಪನ ಮನೆಗೆ ಅನ್ಯಾಯ ಆಗಿದೆ ಅಂತ ಅನಿಸ್ತಿದೆ ಸರ್ ನಿಮಗೆ?
ಅನ್ಯಾಯ ಆಗಿದೆ, ಪದೇ ಪದೇ ಅನ್ಯಾಯ ಆಗುತ್ತೆ, ಅದು ಸರಿಪಡಿಸ್ಬೇಕಂತ ಹೈಕಮಾಂಡನ್ನ ಮನವಿ ಮಾಡ್ಕೊಂಡೇವೆ. ಆದರೆ ಅದನ್ನು ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತೀವಿ ನಾವು, ಮಾಧ್ಯಮದಲ್ಲಿ ಅದು ಹೇಳೋದು ಕಷ್ಟ. ನಾವು ಎಷ್ಟೇ ಭಾಳ ಸಲ ಯಡಿಯೂರಪ್ಪನವ್ರಿಗೆ ನೋವಾಗಿದೆ, ಅದೇ ಅದಕ್ಕೋಸ್ಕರ ಬೆಂಗಳೂರಿನ ಅವರು ಪರ್ಸ್ನಲಾಗಿ ಬಂದು ಮಾತಾಡಿ ಏನೇ ತೊಂದರೆ ಪಕ್ಷದ ಹಿತರಕ್ಷಣೆ ಮುಂದುವರಿಯುವಂತ ಮಾತಾಡಿದ್ದೇವೆ. ನೋಡೋಣ.
ಮತ್ತೆ ಸರಿ
ಇವತ್ತು ಅವ್ರ ಸಭೆ ಬೇರೆ ಕರೆದಿದ್ದಾರೆ ಇವತ್ತು ಸಂಜೆ, ಅದಕ್ಕೆ ನಿಮ್ಮ ಬೆಂಬಲ ಆಗಿದೆ, ಏನು ಎತ್ತ?
ನೋಡಿ, ಈಶ್ವರಪ್ಪ ಸದಾ ನಮ್ಮ ಬೆಂಬಲ ಇದೆ. ಆದರೆ ಅವರ ಬೆಂಬಲ ಕರೆದಾರೆ. ನಾನು ಅವ್ರಿಗೆ ಒಂದೇ ಮನವಿ ಮಾಡ್ಕೋತೇನೆ ಮತ್ತು ತಮ್ಮ ಮಾಧ್ಯಮ ಮುಖಾಂತರ. ಅವ್ರು ಹಿರಿಯ ನಾಯಕರು, ಹಿಂದೆ ಅವರು ಟಿಕೆ ಟಿಕೆಟ್ ಕೈ ತಪ್ಪಿದ ಸಹಿತ ಕೆ ಅವರು ಪಕ್ಷದ ಪರವಾಗಿ ಕೆಲಸ ಮಾಡಿದ್ದಾರೆ. ಈಗಲೂ ಸಹಿತ ನಮ್ಮ ಪಕ್ಷದ ಪರವಾಗಿರ್ತಾರೆ. ಒಳ್ಳೆ ನಿರ್ಣಯ ತಗೋತಾರೆ ಅಂತ ನಂಗೆ ಆಸೆ ಇದೆ. ಅವರು ಅದೇ ಸರಿಪಡಿಸೋದೇನು ಟೈಮ್ ಇದೆ, ಅದಕ್ಕೆ ಹೈಕಮಾಂಡದಲ್ಲಿ ಮಾತಾಡ್ತಿದ್ದೇವೆ, ಸರಿ ಆಗ್ತದೆ ಇನ್ನೂ ವಿಶ್ವಾಸ ಇದೆ.
ಸರಿಪಡಿಸೋಕೆ ಏನಾದ್ರು ಅವಕಾಶ ಇದೆಯಾ ಸರ್?
ಯಾಕೆ ಸರ್ ಈ ಸರಿ ಹಂಚಿಕೆ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಇದೆ. ಬರೀ ಶಿವ ಹಾವೇರಿ ಇದು ಅಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಆಗಿದೆ. ಯಾಕೆ ಇದು ಹೈಕಮಾಂಡ್ ಇದನ್ನು ಗಮನಿಸಿಲ್ವಾ ಅಥವಾ ಯಾಕೆ ವಿಶ್ವಾಸಕ್ಕೆ ತಗೊಂಡಿಲ್ವಾ ಸ್ಥಳೀಯವಾಗಿ ಯಾರನ್ನು?
ನೋಡಿ, ಎಲ್ಲ ರಾಷ್ಟ್ರೀಯ ನಾಯಕರು, ಸ್ಥಳೀಯ ಮಟ್ಟದ ನಾಯಕರು ಚರ್ಚಿಸಿ ಎಲ್ಲ ಸರ್ವೆ ಮುಖಾಂತರ ಮುಖ ಅವ್ರ ಸರ್ವೆ ಮುಖಾಂತರ ನಿರ್ಣಯ ತೊಗೊಂಡಾರೆ. ಮತ್ತು ಯಾರೇ ಟಿಕೆಟ್ ತಪ್ಪಿದಿಲ್ಲ ಅವರು ಮೊದಲೇ ಮಾತಾಡಿದ್ದಾರೆ ಫೋನಲ್ಲಿ, ಅವರು ತಿಳಿ ಹೇಳಿದ್ದಾರೆ ಯಾಕೆ ಏನು ಮುಂದಿನ ಮತ್ತೆ ದೊಡ್ಡ ಪಕ್ಷ ಇನ್ನೂ ದೊಡ್ಡ ಇನ್ನೂ ಅನೇಕ ಇಲ್ಲಿ ಚುನಾವಣೆ ಬರ್ತವೆ, ಮತ್ತು ಅವ್ರು ಚಾನ್ಸ್ ಸಿಗ್ತವೆ. ಕೆಲ ಪಕ್ಷದಲ್ಲಿ ಏನೇ ಗೊಂದಲ ಅದು ಸಹ ಬಹಿರಂಗ ಮಾತಾಡದೆ ಪಕ್ಷ ವೇದಿಕೆ ಮಾಡ್ಕೊಂಡು ಸರಿಪಡಿಸ್ಕೊಳ್ಳೋದು ಹೇಳಿದ್ದಾರೆ.
ಈಗ ಹೊಸ ಮಕ್ಕಳಿಗೆ ಅವಕಾಶ ಕೊಡಬೇಕು ಅಂತ ಹೊರಟಿಯಾರಲ್ಲ, ಇದು ಸಕ್ಸಸ್ ಆಗತ್ತಾ ಈ ಸರಿ ಸೂತ್ರ? ಅದು
ಆಗ್ತದೆ, ಹೇಗೆ ಆಗಬೇಕಲ್ಲ ಸ ಯಾಕಂದ್ರೆ ನೋಡಿ, ಹಿರಿಯರು ನಾವು ತ್ಯಾಗ ಮಾಡಿ ಯುವಕರಿಗೆ ಚಾನ್ಸ್ ಕೊಡೋದು ಮೊದಲಿಂದ ಅದು ನಡೆದ, ಆದಷ್ಟು ಒಂದು ತಿಳಿ ಹೇಳಿ ಮಾಡ್ಬೇಕಂತ ಒಂದು ಮನವಿ ಅದ ಹೈಕಮಾಂಡ್ಗೆ. ಆ ಪ್ರಕಾರ ನಡೆದಿದೆ. ಈಗ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು ಎಲ್ಲ ಸರಿಪಡಿಸ್ತಾರೆ.
ಸರ್, ಈಶ್ವರಪ್ಪ ಅವರಿಗೆ ಸಾಕಷ್ಟು ನೋವಾಗಿದೆ ಈ ಪ್ರಕರಣದಲ್ಲಿ ಕೂಡ ನೋಡ್ಬೋದು. ತಮ್ಮ ಯಾಕಂದ್ರೆ ಯಡಿಯೂರಪ್ಪ ಅವರು ಹೇಳಿದ್ರು, ಪದೇ ಪದೇ ಈಶ್ವರಪ್ಪ ಕೂಡ ಹೇಳಿದ್ರು ಯಡಿಯೂರಪ್ಪ ಅವ್ರಿಗೆ ಕ್ಷೇತ್ರ ಕಳಿಸಿದ್ರೆ ಮಗನ ಟಿಕೆಟ್ ಕೊಡ್ಬೇಕಂತ ಹೇಳಿ.
ಹ್ಞೂ
ಅದರ ನಂತರ ಅವರು ಅವರೇ ಟಿಕೆಟ್ ಕೊಡೋದು ವಿಶ್ವಾಸ ಕೊಟ್ಟಿದ್ರು, ಈಗ ಟಿಕೆಟ್ ಕೂಡ ಸಿಕ್ಕಿಲ್ಲ. ಹಾಗಾಗಿ ನಾವು ಇವತ್ತು ಸಭೆ ಮಾಡ್ತೇನೆ, ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಬೆಂಬಲ ಕೂಡ ಒತ್ತಾಯ ಮಾಡ್ತಿದ್ದಾರೆ.
ನೋಡಿ, ಅದೇ ಮಾತಾಡಿದೆ ಮಾತಾಡಿದ್ವಿ, ನಾಲ್ಕು ಗೋಡೆ ಮಧ್ಯದಲ್ಲಿ ಮಾತಾಡಿದ್ದು ನಾವು ಬಹಿರಂಗಗಳು ಕರೆ ಸರಿಯಲ್ಲ. ಪಕ್ಷದ ಒಂದು ಏನು ಪಕ್ಷ ಶಿಸ್ತಿನ ಸಿಪಾಯಿಯಾಗಿ ಬಂದಾರ ಅವರು, ಒಳ್ಳೆ ನಿರ್ಣಯ ತಗೋದು ಅವ್ರು ಮನವಿ ಮಾಡ್ಕೊಂಡ್ರೆ ಒಳ್ಳೆ ನಿರ್ಣಯ ತಗೋದು ನಮ್ಗೆ ಆಶಾಭಾವನೆ ಇದೆ.
ಅವ್ರು ಹೇಳ್ತಿರುವಂಥದ್ದು ಹಿಂದುತ್ವದ ಹೋರಾಟ ಮಾಡಿದಂಥವ್ರನ್ನ ಈ ಸರಿ ಕಡೆಗಣಿಸಲಾಗಿದೆ
ಸರ್, ಈಗ
ಹ್ಞೂ
ಅಂತ ಹೇಳ್ಬಿಟ್ಟು ಅಂತ ನೀವು ಕೂಡ ಎಂಡರ್ಸ್ ಮಾಡ್ತೀರಾ?
ಎಲ್ಲ ಇಲ್ಲ, ಅಷ್ಟೇ ಅಷ್ಟೇ ಇಲ್ಲ, ನಾವು ಹಂಗೆ ಆ ಮಟ್ಟಕ್ಕೆ ಏನಿಲ್ಲ. ಅದೇನೋ ನೋವಾಗಿ ಮಾತಾಡ್ತಾರೆ, ಅದನ್ನು ಸರಿಪಡಿಸೋ ರಾಷ್ಟ್ರೀಯ ನಾಯಕರು ಸ್ಥಳೀಯ ನಾಯಕರು ಸರಿಪಡಿಸೋದು ಹೇಳ್ತಿಲ್ಲ ನಾವು. ಅದೆಲ್ಲ ಎಲ್ಲ ಪಕ್ಷದಲ್ಲಿ ಟಿಕೆಟ್ ಹಂಚಿಕೆದಾಗ ಸ್ವಾಭಾವಿಕವಾಗಿ ಗೊಂದಲ ಇರ್ತದೆ ಅಂತ ಸರಿಪಡಿಸೋದು ನಾವು ಹೇಳ್ತೇವೆ ನಾವು.
ಸರ್ ಈಗ ಶೋಭಾ ಅವರಿಗೆ ಕೊಡಿಸೋ ಮುತುವರ್ಜಿ ಕಾಂತೇಶ್ ಅವ್ರಿಗೆ ಕೊಡ್ಸೋಕೆ ಯಾಕೆ ಮಾಡಲಿಲ್ಲ ಅಂತೇಳಿ ಯಡಿಯೂರಪ್ಪ ಅವ್ರಿಗೆ ಕ್ವಶನ್ ಮಾಡಿದ್ದಾರೆ ಈಶ್ವರಪ್ಪನ.
ಹ್ಞೂ ನೋಡಿ, ಯಡಿಯೂರಪ್ಪನವರು ಒಬ್ಬರಿಗೆಲ್ಲ ಎಲ್ಲ ನಾವು ಪದೇ ಪದೇ ಹೇಳೋದಲ್ಲ, ಈಶ್ವರಪ್ಪ ಅನ್ಯಾಯ ಆಗ್ತದೆ, ಈ ಸಲ ಅವ್ರು ನ್ಯಾಯ ಸಿಗ್ಬೇಕಂತ ನಾವು ಅವ್ರು ಹೈಕಮಾಂಡಿಗೆ ಮನವಿ ಮಾಡ್ಕೋತೇವೆ.
ಸರ್, ಯಾವ ರೀತಿಯಾಗಿ ನ್ಯಾಯ ಸಿಗುತ್ತೆ ಸರ್? ನೀವು ಹೇಳ್ತೀರಾ
ಸಿಗ್ತದೆ ಸಿಗ್ತದೆ, ಟೈಮ್ ಇದೆ. ಇವತ್ತು ಅನೌನ್ಸ್ ಆಗಿದೆ, ಇನ್ನೂ ಫೈನಲ್ ಎಲೆಕ್ಷನ್ ಡಿಕ್ಲೇರ್ ಆಗಿಲ್ಲ ಇನ್ನು. ನೋಡಿ, ವಿಡ್ರಾಲ್ ಅವ್ರಿಗೆ ಟೈಮ್ ಇದೆ. ನಾವು ನಾನು ಸ್ವತಃ ದಿಲ್ಲಿ ಮಟ್ಟ ಹೋಗಿ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಈಶ್ವರಪ್ಪ ನ್ಯಾಯ ಸಿಗ್ಬೇಕಂತ ಪ್ರಯತ್ನ ಮಾಡ್ತೀವಿ. ಮತ್ತು ಇವರು ನಮ್ಮ ಪಕ್ಷದಲ್ಲಿ ಮುಂದುವರಿಬೇಕು, ಒಳ್ಳೆಯ ರೀತಿ ನಿರ್ಣಯ ತೊಗೊಂಡು ಮುಂದೆ ಮತ್ತೆ ಚಾನ್ಸ್ ಆಗುತ್ತೆ, ಇನ್ನೂ ಒಳ್ಳೊಳ್ಳೆ ಚಾನ್ಸ್ ಬರ್ತೈತೆ. ಯಾಕೆ ಅವ್ರು ತ್ಯಾಗ ಮನೋಭಾವದಿಂದ ಪಕ್ಷದ ನಾಯಕರ ಮೇಲೆ ಪ್ರೀತಿ ಇದಾರೆ. ಮೊನ್ನೆ ಎಮ್ ಎಲ್ ಎ ಟಿಕೆಟ್ ತಪ್ಪಿದಾಗ ಅವರ ಬೇರೆದವ್ರ ಪರವಾಗಿ ಕೆಲಸ ಮಾಡಿ ಗೆದ್ದಿಸಿ ತಂದು ತೋರಿಸಿದ್ದಾರೆ. ಅವ್ರ ಬಗ್ಗೆ ಭಾಳಷ್ಟು ಪ್ರೀತಿ ಇದೆ. ಈಗ ಹೈಕಮಾಂಡ್ ಇನ್ನೂ ಕಾಂತೇಶ್ ಅವರ ಟಿಕೆಟ್ ಸಿಗ್ಬೋದು ಅಂತ ಆಸೆ ಭಾವನೆ ಇದೆ.
ಅಲ್ಲ
ಬದಲಾವಣೆ ಮಾಡ್ತೀರಾ ನೀವು? ಹೋಗಿ ಕೇಳ್ತೀರಾ ಬದಲಾವಣೆ ಮಾಡ್ಕೊಡಿ ಅಂತ?
ಕೇಳ್ತ ಪ್ರಯತ್ನ ಪ್ರಯತ್ನ ಮಾಡ್ತೀವಿ. ಹಾವೇರಿ ಕೊಡದೆ ಬೇರೆ ಒಂದು ಬೇರೆ ಎಲ್ಲರಿಗೂ ಅಡ್ಜಸ್ಟ್ ಮಾಡೋದು ಕೇಳ್ತೀವಿ.
ಅಲ್ಲ ಜೊತೆಗೆ ಅಲ್ಲಿ ಏನು
ಎಲ್ಲಿ ಕೊಡ್ಬೋದು ಸರ್?
ಎಲ್ಲಿ ಕೇಳಿ ಎಲ್ಲಿ ಕೊಡ ಕೇಳ್ತೀವಿ ನಾವು.
ಅಭ್ಯರ್ಥಿ ಅಂತ ಅನ್ಸ್
ಎಲ್ಲಿ ನೋಡಿ ಇಲ್ಲೇ ಅಲ್ಲಿ ನೋಡೋಣ.
ಸರ್, ಈ ಇಪ್ಪತ್ತು ಅಭ್ಯರ್ಥಿ ಘೋಷಣೆ ಆಗಿದೆ.
ಈಗ ಘೋಷಣೆ ಆದರೆ ಫೈನ್ ಆಗಿಲ್ವಾ? ಇನ್ನೂ ಘೋಷಣೆ ಆಗಿದೆ, ಘೋಷಣೆ ಆಗಿದೆ.
ಹ್ಞೂ
ಘೋಷಣೆ ಆದ ನಂತರ ಇನ್ನೂ ಪ ಹೈಕಮಾಂಡ್ಗೂ ಮತ್ತು ಸ್ಥಳೀಯ ಮಟ್ಟ ನಾಯಕರು ಪ್ರಯತ್ನ ಮಾಡ್ಕೊಂಡು ಕಾಂತೇಶ್ ಅವ್ರು ನ್ಯಾಯ ಕೊಡೋದು ಕೇಳ್ತೇವೆ ನಾವು.
ಅಲ್ಲ ಅಲ್ಲಿ ಸ್ವತಃ ಅಭ್ಯರ್ಥಿ ಆಗಿರುವಂಥ ಬೊಮ್ಮಾಯಿ ಕೂಡ ನನಗೆ ಇಷ್ಟ ಇರಲಿಲ್ಲ, ಕಾಂತೇಶ್ವರಿ ಕೊಡಬೇಕು ಅಂತ ಹೇಳ್ತಿರೋಂಥದ್ದು. ಅಂದರೆ
ಅದೇ ನಾವು ಬೊಮ್ಮಾಯಿಯವ್ರ ಬೊಮ್ಮಾಯಿಯವರು ಮಾತಾಡ್ತೀವಿ. ಬೊಮ್ಮಾಯಿಯವರು ಯಾಕೆ ಹೈಕಮಾಂಡ್ ಕೊಡ ಅವ್ರು ಮಾಡಿ ಕಾಂತೇಶ್ ನಂಗೆ ಗೊತ್ತಿಲ್ಲ, ಆ ಮಟ್ಟಕ್ಕೆ ನಂಗೆ ಇನ್ನೂ ತಿ ಆ ಮಟ್ಟಕ್ಕೆ ನಂಗೆ ಗೊತ್ತಿಲ್ಲ. ನೋಡ್ಕೊಂಡು ಪ್ರಯತ್ನ ಮಾಡ್ತೀವಿ.
ಸರ್
ಸರ್, ಇದು ಲೇಟ್ ಆಯಿತು ಅಂತ ಅನಿಸ್ತಾ ಇಲ್ವಾ?
ಯಾವುದು
ಯಾಕಂದ್ರೆ ಈಗ ಸಭೆ ಕೂಡ ಕರೆದಿದ್ದಾರೆ ಇವತ್ತು, ಇನ್ನೊಂದು ಸ್ವಲ್ಪ ದಿನ ಉಳಿದಿದೆ.
ಎಲ್ಲ ಸ ಇಲ್ಲ, ಸ್ವಲ್ಪ ಇಲ್ಲ, ಇನ್ನೂ ಇಲೆಕ್ಷನ್ ಡಿಕ್ಲೇರ್ ಆಗಿಲ್ಲ, ಇನ್ನೂ ಪ್ರೊಸೆಸ್ ಸ್ಟಾರ್ಟ್ ಆಗಿಲ್ಲ, ಲೇಟ್ ಏನಾಗಿಲ್ಲ. ಸಭೆ ಕರೆದು ನೋಡ ಅಂದ ನಮ್ಮ ಹೆಂಬ ನಮ್ಮ ಎಲ್ಲರೂ ನಮ್ಮ ಲೀಡರ್ಸ್ ಕರೆದು ಮಾತಾಡೋದು ಅದು ಪದ್ಧತಿ. ಎಲ್ಲ ಪಕ್ಷ ಮಾತಾಡ್ತಾ ಅದೇನು ಸರಿ ಸರಿ ಆಗ್ತೈತೆ, ಪೂರ ಆಯ್ತು ಅಂತ.
ವಿಶ್ವಾಸ ಇದೆಯಾ ಸರ್?
ಸರ್ ಪದೇ ಪದೇ ಈ ಹಿಂದುಳಿದವ್ರಿಗೆ ನಾಯಕ ಈಶ್ವರಪ್ಪ ಅವರು, ಅವ್ರಿಗೆ ಪದೇ ಪದೇ ಅನ್ಯಾಯ ಆಗ್ತಿದೆ, ಅವ್ರಿಗೂ ಅನ್ಯಾಯ ಆಗ್ತಿದೆ, ಅವ್ರ ಕುಟುಂಬಕ್ಕೂ ಅನ್ಯಾಯ ಆಗ್ತಿದೆ.
ಹ್ಞೂ
ಒಬ್ಬ ಹಿಂದುಳಿದ ನಾಯಕ ಎಲ್ಲೋ ಟಾರ್ಗೆಟ್ ಆಗ್ತಿದಾರಾ
ನೋಡೋಣ, ಅದು ಪಕ್ಷ ವೇದಿಕೆಯಲ್ಲಿ ಮಾತಾಡ್ತೀವಿ ಮಾತಾಡ್ತೀವಿ ಹ್ಞೂ
ಸರ್? ಬೆಳಗಾವಿ ಲೋಕಸಭಾ ಕ್ಷೇತ್ರ ಸಂಪರ್ಕ
ಈಗ ಇನ್ನೂ ಫೈನಲ್ ಆಗಿಲ್ಲ, ಪೆಂಡಿಂಗ್ ಇಟ್ಟಾರೆ. ನಾವು ಸ್ಥಳೀಯವಾಗಿ ನಾವು ಸ್ಥಳೀಯವಾಗಿ ನಮ್ಮ ಲೋಕಸಭೆ ವ್ಯಾಪ್ತಿ ಬರುವಂಥ ಕ್ಯಾ ಅಭ್ಯರ್ಥಿ ಕೂಡ ಅಂತ ಹೇಳಿದ್ದೇವೆ. ನಮ್ಮ ಹೊರಗಿನವ್ರಿಗಿಂತ ನಮ್ಮ ಸ್ಥಳೀಯ ಮೊದಲು ಕೊಟ್ಟು ಪ್ರವಾಸ ಕೊಟ್ಟು ನಾವು ಸ್ಥಳೀಯ ಮಟ್ಟದಲ್ಲಿ ನಮ್ಮ ಕ್ಯಾಂಡಿಡೇಟ್ ಕೊಟ್ಟು ಗೆಲ್ಲಿಸ್ಲಿಕ್ಕೆ ಎಲ್ಲ ಹಂತ ಪ್ರಯತ್ನ ಮಾಡ್ತೇವೆ. ಕೊನೆಗೆ ಹೈಕಮಾಂಡ್ ಏನು ನಿರ್ಣಯ ನಿರ್ಣಯ ಅದಕ್ಕೆ ನಾವು ಬದ್ಧದೇವೆ.
ಸರ್, ಜಗದೀಶ್ ಶೆಟ್ಟರ್ ಕೊಡ್ಬೇಕಂತ ಚರ್ಚೆ ಆಗ್ತಿರೋದು ಸರ್.
ಚರ್ಚೆ ಆಗಿದೆ, ಇನ್ನೂ ಫೈನಲ್ ಆಗಿಲ್ಲ.
ಹ್ಞೂ
ನಾವು ಜಗದೀಶ್ ಶೆಟ್ಟರ್ ಅವ್ರ ಬಗ್ಗೆ ಹೈಕಮಾಂಡ್ ನಿರ್ಣಯ, ನಮ್ಮದು ಇಷ್ಟೇ ಮನವಿ ಇದಲ್ಲ, ಲೋಕಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಕ್ಯಾಂಡಿಡೇಟ್ ಕೊಡಬೇಕಂತ ಮನವಿ ಇದೆ, ಇಷ್ಟೇ.
ಮನ್ನಣೆ ಸಿಗ್ಬೋದಾ ಸರ್?
ಸಿಗ್ಬೋದು. ಹ್ಞೂ ಇಲ್ಲ, ಹೊರಗೆ ಬೇಡ ಅನ್ನೋದಿಲ್ಲ, ಹೈಕಮಾಂಡ್ ನಿರ್ಣಯ ತಗೊಳ್ಳಿ. ಬಟ್ ನಾವು ಸ್ಥಳೀಯವಾಗಿ ಲೋಕಸಭೆ ವ್ಯಾಪ್ತಿ ಬರುವಂಥ ಕ್ಯಾಂಡಿಡೇಟಿಗೆ ಕೊಡಬೇಕು, ಪದೇ ಪದೇ ಮನವಿ ಮಾಡ್ತೀವಿ.
ಯಾರು ಸರ್ ಆಕಾಂಕ್ಷಿಗಳು ನಿಮ್ಮ?
Thank you.
ಅದಾರೆ ಅದಾರ, ಸಂಜಯ್ ಪಾಟೀಲ್ ಅದಾರ, ಜಿರ್ಲಿ ಅದಾರ, ಮತ್ತು ಇದು ಸ್ಥಳೀಯ ಮ- ಮಂಗಲ ಅವರು ಸಿಟ್ಟಿಂಗ್ ಎಂ ಪಿ ಅದಾರ.
ಸ್ಥಳೀಯವಾಗಿ ಸ್ಥಳೀಯವಾಗಿ
ಸ್ಥಳೀಯವಾಗಿ ಕೊಡೋತ್ತೆ ಮನವಿ ಮಾಡ್ತೀವಿ ಅಷ್ಟು. Thank you sir.
ಸಾಧ್ಯತೆ ಅವರು ಜಗದೀಶ್ ಶೆಟ್ಟರ್ ಸದ್ಯ ಕಡಿಮೆ ಇದೆ ಸರ್.
ಇಲ್ಲ, ನೋಡೋಣ, ಹೈಕಮಾಂಡ್. Thank you.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.